ವಾಸುದೇವ ಮೇಟಿ ಅವರಿಗೆ. ಈ ವರ್ಷದ ಆರಂಭದಲ್ಲಿ ರೈತನಿಗೆ ಅನುಕೂಲವಾಗಿರ್ತಕ್ಕಂತಹ ಒಂದು ವಾತಾವರಣ ಸೃಷ್ಟಿಯಾಗಿ, ಉತ್ತಮ ಮಳೆಯಾಗಿ, ರೈತ ಒಂದು ನಗುಮುಖದಲ್ಲಿ ಇರತಕ್ಕಂಥ ಉದ್ದಿನ ಬೆಳೆ, ಹೆಸರು ಬೆಳೆ ಬಹಳ ಅಚ್ಚುಕಟ್ಟಾಗಿ ಬೆಳೆದಿತ್ತು. ಆದರೆ ಅತಿವೃಷ್ಟಿಯಿಂದ ರೈತ ಬೆಳೆದಿರ್ತಕ್ಕಂಥ ಉದ್ದು ಹೆಸರು ಕೈಗೆ ಬಂದಿರತಕ್ಕಂಥ ತುತ್ತು ಬಾಯಿಗೆ ಬರದಂಥ ಪರಿಸ್ಥಿತಿಯಲ್ಲಿ ರೈತನ ಮೇಲೆ ಮೊದಲನೇ ಹೊಡೆತ ಬಿತ್ತು. ಅದನ್ನೇನು ಚೇತರಿಸಿಕೊಳ್ಳಬೇಕು ಎಂದು ಅಲ್ಪ ಸ್ವಲ್ಪ ಉಳಿದಿರ್ತಕ್ಕಂಥ ತೊಗರಿ ಬೆಳೆಗೆ
ರೈತರ ಬಗ್ಗೆ, ರೈತರ ಪಾಣಿಗಳಲ್ಲಿ ವಕ್ಫ್ ಬೋರ್ಡ್ ಅಂತ ಹಾಕಿ ರೈತರ ಭೂಮಿಯನ್ನು, ಯಾವುದೇ ಜಾತಿ ಅನ್ನೋದಿರಲ್ಲ ಇಲ್ಲಿ, ದಲಿತ, ಮುಸಲ್ಮಾನ, ಕೋಲಿ, ಲಿಂಗಾಯತ ಎಲ್ಲ ಸಮಾಜದವ್ರ ಮ್ಯಾಗ ಅನ್ಯಾಯ ಆಗ್ತಾ ಇದೆ. ಈ ಕೂಡಲೇ ವಕ್ಫ್ ಬೋರ್ಡಿನ ಏನು ರೈತರ ಪಾಣಿಗಳಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಅಂತ ಏನು ಬರ್ತಾ ಇದೆ, ಈ ಕೂಡಲೇ ಸರ್ಕಾರ ಅದರ ವಿರುದ್ಧ ಕ್ರಮ ಜರುಗಿಸಿ ಆ ವಕ್ಫ್ ಬೋರ್ಡ್ ಅನ್ನುವಂಥದ್ದು ಏನು ಪಾಣಿ ಒಳಗಿದೆ, ಆ ಪಾಣಿಯ ಮೇಲಿರುವಂಥ ವಕ್ಫ್ ಬೋರ್ಡ್ ಅನ್ನು ತೆಗೆದು ಹಾಕಿ ರೈತರಿಗೆ ಸುಭದ್ರವಾಗಿ ಅವರು ಮಾಡಿ ಉಣ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಪ್ಪ ಅಂದ್ರೆ ನಮ್ಮ ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆ ಬೆನ್ನೆಲುಬನ್ನು ಮುರಿಯುವಂಥ ಕೆಲಸ ಈ ಸರ್ಕಾರಗಳು ಮಾಡಬಾರ್ದು. ಯಾವುದೇ ಪಕ್ಷಗಳಾಗಿರ್ಬೋದು, ಯಾವುದೇ ಪಕ್ಷಗಳಿಂದ ತೊಂದರೆ ಆದ್ರೆ, ರೈತರಿಗೆ ತೊಂದರೆ ಆದ್ರೆ ನಾವು ಯಾರೂ ಅನ್ನ ಉಣ್ಲಿಕ್ಕೆ ಸಾಧ್ಯ ಇಲ್ಲ. ಅನ್ನ ಉಣ್ತೀವಪ್ಪ, ಒಂದು ತುತ್ತು ಅನ್ನ ಉಣ್ಲಿಕ್ಕತ್ತೀವಿ ಅಂತಂದ್ರೆ ಅದ್ರ ಋಣ ನಾವು ಎಲ್ಲರೂ ತೀರಿಸಬೇಕಾದಂತಹ ಕರ್ತವ್ಯ ಈ ಸಂದರ್ಭಕ್ಕೆ ಬಂದದ. ದಯಮಾಡಿ ನಾವೇನಿಲ್ಲ, ಗೌರವಾನ್ವಿತ ಇವರಿಗೆ, ರಾಜ್ಯಪಾಲರಿಗೆ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದೀವಿ. ಏನಪ್ಪಾ ಅಂತಂದ್ರೆ, ಈ ವಕ್ಫ್ ಬೋರ್ಡ್ ಅಂತ ಏನ್ ರೈತರ ಪಾಣಿಗಳಲ್ಲಿ ಬರ್ತಾ ಇದೆ, ಅದನ್ನ ಈ ಕೂಡಲೇ ತೆಗೆದು ಹಾಕಿ ರೈತರಿಗೆ ಸುಭದ್ರವಾಗಿ ಅವರ ಪಾಣಿಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಈ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಇವತ್ತೇನು ಮನವಿ ಪತ್ರ ಸಲ್ಲಿಸ್ಲಿಕ್ಕೆ ನಾವು ಇವತ್ತು ತಹಸೀಲ್ ಆಫೀಸ್ ಬಂದಿದ್ದೆವು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ತಾಲೂಕಾ ಅಧ್ಯಕ್ಷನಾಗಿ ಇವತ್ತು ತಹಸೀಲ್ದಾರ್ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಕೊಡಲಾಯಿತು. ವಿಷಯ, ಇತ್ತೀಚಿನ ದಿನಗಳಲ್ಲಿ ರೈತರ ವಿರೋಧಿ ಕಾನೂನು ರಾಜ್ಯ ಸರ್ಕಾರ ತಂದಿರತಕ್ಕಂಥದ್ದು ಬಹಳ ಅನ್ಯಾಯ. ಬಹಳಷ್ಟು ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ 500ಕ್ಕೂ ಅಧಿಕ ರೈತರ ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಅಂತ ಹೆಸರು ನಮೂದನಾಗಿದೆ. ಇದಕ್ಕನುಗುಣವಾಗಿ ರೈತರು ಬಹಳಷ್ಟು ಗೊಂದಲಗೀಡಾಗಿ ಆತಂಕ ಪಡ್ತಾ ಇದ್ದಾರೆ. ಇದನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ರೈತರ ಗೊಂದಲವನ್ನು ಮನವರಿಕೆ ಮಾಡಿಕೊಂಡು ಈ ಕಾಯ್ದೆಯನ್ನು ಕಾನೂನಾತ್ಮಕವಾಗಿ ಒಂದು ಜಾರಿಗೆ ತಂದು ರೈತರಿಗೆ ಅನುವು ಮಾಡಿಕೊಡಬೇಕೆಂದು ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ತಾಲೂಕು ಅಧ್ಯಕ್ಷನಾಗಿ ಆಗ್ರಹಿಸುತ್ತೇನೆ. ಒಂದು ವೇಳೆ ಈ ಒಂದು ಮನವಿ ಪತ್ರದ ಮೂಲಕ ತಾವು ಎಚ್ಚೆತ್ತುಕೊಳ್ಳದಿದ್ದರೆ ಕರ್ನಾಟಕ ರಾಜ್ಯದಾದ್ಯಂತ ನಾವು ಕರ್ನಾಟಕ ರೈತ ಸಂಘದ ವತಿಯಿಂದ ನಾವು ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಅಂತ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹಿಸುತ್ತಾ ಒತ್ತಾಯ ಮಾಡುತ್ತೇನೆ.